ಏನಾಯ್ತು ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಪೂಜಾ ತನ್ನ ಹೂವಿನ ಹಾರನ ತೆಗೆದು ಬಿಸಾಕಿ, ಕಿಶನ್ ಸಾಕು ನಿಲ್ಸು ಇದನ್ನೆಲ್ಲ, ನೋಡು ಕಿಶನ್ ನನ್ಗೆ ಇದು ಸರಿ ಕಾಣಿಸ್ತಿಲ್ಲ, ನಾನು ಇದಕ್ಕೆಲ್ಲ ಒಪ್ಪೋದು ಇಲ್ಲ, ನೀನು ಇದಕ್ಕೋಸ್ಕರ ನನ್ನ ಮೀಟ್ ಆಗೋಕೆ ಕರೆದಿದ್ದು ಅಂತ ಗೊತ್ತಿದ್ದಿದ್ರೆ ನಾನು ಖಂಡಿತವಾಗ್ಲೂ ಬರ್ತಿರ್ಲಿಲ್ಲ ಅಂತಾಳೆ. ಪ್ಲೀಸ್ ಅರ್ಥ ಮಾಡ್ಕೊಂಡು ಒಪ್ಕೋ, ಇಲ್ಲ ಅಂದ್ರೆ ನಮ್ಮ ಮದ್ವೆನೇ ಆಗೋಕ್ಕಾಗಲ್ಲ. ಒಂದ್ಸಲ ಈ ತಾಳಿ ನಿನ್ ಕುತ್ತಿಗೆಗೆ ಬಿತ್ತು ಅನ್ಕೋ, ಯಾರು ನಮ್ಮನ್ನ ಏನು ಮಾಡೋಕ್ಕಾಗಲ್ಲ, ಆಗ ಎಲ್ಲ ಸಮಸ್ಯೆನೂ ಬಗೆಹರಿಯುತ್ತೆ ಅಂತ ಪೂಜಂಗೆ ತಾಳಿ ಕಟ್ಟೋಕೆ ಹೋಗ್ತಾನೆ ಕಿಶನ್. ಆಗ ಪೂಜಾ ಅವನ್ನ ತಳ್ಳಿ, ಕಿಶನ್ ನಿನ್ಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗುತ್ತೋ ಇಲ್ವೋ, ನಾನು ಹೇಳ್ತಾನೆ ಇದ್ದೀನಿ ತಾನೆ, ನನ್ಗೆ ಇದೆಲ್ಲ ಇಷ್ಟ ಆಗಲ್ಲ ಅಂತ, ನೀನ್ ಕೇಳ್ತಾನೆ ಇಲ್ವಲ್ಲ ಅಂತಾಳೆ. ಬಟ್ ಯಾಕೆ ಪೂಜಾ ಅಂತಾನೆ ಕಿಶನ್. ನೋಡು ಇದನ್ನ ನಮ್ ಸ್ವಾರ್ಥಕ್ಕೋಸ್ಕರ ಮಾಡ್ತಿದೀವಿ, ಇದ್ರಿಂದ ನಮ್ಮ ಮನೆಯವರೆಲ್ಲ ಬೇಜಾರ್ ಮಾಡ್ಕೋತಾರೆ ಕಿಶನ್, ದಯವಿಟ್ಟು ಅರ್ಥ ಮಾಡ್ಕೋ. ನೋಡು ಕಿಶನ್, ಇದರಿಂದ ನಿನ್ಗೆ ಎಫೆಕ್ಟ್ ಆಗುತ್ತೋ ಇಲ್ವೋ ನನ್ಗೆ ಗೊತ್ತಿಲ್ಲ, ಆದ್ರೆ ನನ್ಗಂತೂ ತುಂಬಾನೇ ಎಫೆಕ್ಟ್ ಆಗುತ್ತೆ, ನಮ್ಮನೆ ಹೆಸರು ಹಾಳಾಗುತ್ತೆ, ನಾನ್ ಮನೆ ಬಿಟ್ಟು ಓಡ್ ಬಂದವಳು ಅಂತ ಆಗೋಗುತ್ತೆ ಕಿಶನ್, ಅದಕ್ಕಿಂತ ಹೆಚ್ಚಾಗಿ ನನ್ನ ಅಕ್ಕನ ಹೆಸರು ಹಾಳಾಗುತ್ತೆ ಅಂತಾಳೆ ಪೂಜಾ. ಹಾಗೆಲ್ಲ ಏನೂ ಆಗಲ್ಲ ಅಂತಾನೆ ಕಿಶನ್. ನೋಡು ಕಿಶನ್, ನನ್ನ ಕೈನಲ್ಲಿ ಇದೆಲ್ಲ ಆಗಲ್ಲ, ನಿನ್ನನ್ನ ಓಕೆ ಮಾಡಿದ್ದು, ಇಷ್ಟೆಲ್ಲ ಮಾತುಕತೆ ಮಾಡಿದ್ದು, ಎಂಗೇಜ್ಮೆಂಟ್ ತನಕನೂ ಪ್ರತಿ ಹೆಜ್ಜೆಲೂ ಜೊತೆಲಿದ್ದು ಸಪೋರ್ಟ್ ಮಾಡಿದ್ದು ನನ್ನ ಅಕ್ಕ, ಅವಳಿಗೆ ಮೋಸ ಮಾಡೋಕೆ ನನ್ಗೆ ಇಷ್ಟ ಇಲ್ಲ ಅಂತಾಳೆ ಪೂಜಾ. ಈಚೆ ಭಾಗ್ಯ ದೇವಸ್ಥಾನದೊಳಗೆ ಮೇಡಮ್ ಅಂತ ಒಬ್ರನ್ನ ಕರೆದು ಫೋನಲ್ಲಿರೋ ಪೂಜಾ ಫೋಟೋನ ತೋರಿಸಿ, ಮೇಡಮ್ ಇವಳನ್ನ ಎಲ್ಲಾದ್ರೂ ನೋಡಿದ್ರ ಅಂತಾಳೆ. ಇಲ್ಲ ಅಂತಾರೆ. ಹಾಗೆ ಎಲ್ಲರ ಹತ್ರನ ಕೇಳ್ತಾ ಭಾಗ್ಯ ಬರ್ತಾಳೆ. ಆಗ ಕುಸುಮ ಯಾರಿಗಾದ್ರೂ ಗೊತ್ತಂತ ಅಂದಾಗ, ಇಲ್ಲ ಅತ್ತೆ, ಅವ್ರು ಯಾರು ನೋಡಿಲ್ವಂತೆ ಅಂತಾಳೆ ಭಾಗ್ಯ. ಆಗ ಅಲ್ಲಿಗೆ ಮೀನಾಕ್ಷಿ ಕನ್ನಿಕಾ ಬರ್ತಾರೆ. ವೆರಿ ಟ್ಯಾಲೆಂಟೆಡ್ ಕಣೆ ನೀನು ಅಂತಾಳೆ ಕನ್ನಿಕಾ. ಆಕ್ಟಿಂಗ್ ಎಷ್ಟ್ ಚೆನ್ನಾಗ್ ಮಾಡ್ತೀಯಾ ಅಂದ್ರೆ ಹೊಗಳೋದಿಕ್ಕೆ ವರ್ಡ್ಸೇ ಸಿಗಲ್ಲ ಅಂತಾರೆ ಮೀನಾಕ್ಷಿ. ನೋಡಿ ನಿಮ್ಮ ಹತ್ರ ಮಾತಾಡ್ತಾ ಕೂರೋಕೆ ನಮ್ಮ ಹತ್ರ ಸಮಯ ಇಲ್ಲ, ಅತ್ತೆ ಬನ್ನಿ ಅಂತ ಭಾಗ್ಯ ಹೋಗುವಾಗ, ನಾಟಕ ಮಾಡ್ಬೇಡ ಭಾಗ್ಯ, ನಮ್ಮನ್ನ ಇಲ್ಲಿಗೆ ಬರೋ ತರ ಮಾಡಿ ಕಿಶನ್ ಪೂಜಾನ ಬೇರೆ ಕಡೆ ಕಳ್ಸಿದ್ಯಾ ನೀನು, ನಮ್ ದಾರಿ ತಪ್ಪಿಸಿ ಅವರಿಬ್ರು ಮದ್ವೆ ಆಗೋ ತರ ಮಾಡ್ತಿದ್ಯಾ ಅಂತ ಗೊತ್ತು ಅಂತಾಳೆ ಕನಿಕಾ. ಕನಿಕಾ ಸಾಕು ಮುಚ್ಚು ಬಾಯಿ, ಎಲ್ಲಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ ನಿನ್ಗೆ ಅಂತಾರೆ ಕುಸುಮ. ನಿಮ್ಮಂತವ್ರ ಹತ್ರ ಹೀಗೆ ಮಾತಾಡ್ಬೇಕು, ನಿಮ್ಮನೆ ಹುಡುಗಿ ನಮ್ಮ ಹುಡುಗನ ಓಡಿಸ್ಕೊಂಡು ಹೋಗಿದ್ದಾಳೆ ಅಂತಾರೆ ಮೀನಾಕ್ಷಿ. ನಿಮ್ಗೆ ಯಾರು ಹೇಳಿದ್ದು ಪೂಜಾ ಕಿಶನ್ನ ಕರ್ಕೊಂಡ್ ಬಂದಿದ್ದು ಅಂತ? ಕಿಶನ್ನೇ ಪೂಜಾನ ಕರ್ಕೊಂಡ್ ಬಂದಿರ್ಬೋದು ಅಲ್ವಾ ಅಂತಾರೆ ಕುಸುಮ. ನಿಮ್ ಹುಡ್ಗಿನೇ ನಮ್ಮ ಹುಡ್ಗನ ತಲೆ ಕೆಡ್ಸಿರ್ತಾಳೆ ಅಂತೆಲ್ಲ ಮೀನಾಕ್ಷಿ ಹೇಳುವಾಗ ಆದಿ ಮಹಿತಾ ಅಲ್ಲಿಗೆ ಬರ್ತಾರೆ. ಸಾಕ್ ಸುಮ್ನಿರ್ತೀರಾ ಅಂತ ಆದಿ ಕೂಗ್ತಾನೆ. ನಾವಿಲ್ಲಿ ಮೇಯ್ನ್ ಆಗಿ ಮಾಡ್ಬೇಕಾಗಿರೋ ಕೆಲಸ ಬಿಟ್ಟು ಜಗಳ ಆಡ್ತಿದ್ವಿ, ಹೀಗಾದ್ರೆ ಎಲ್ಲ ಕೈಮೀರಿ ಹೋಗುತ್ತೆ, ಅನಾಹುತ ಆಗುತ್ತೆ, ಮೊದ್ಲು ಅವ್ರು ಎಲ್ಲಿದ್ದಾರೆ ಅಂತ ಹುಡುಕಿ ಅಂತ ಎಲ್ಲರೂ ಹೋಗ್ತಾರೆ. ಆಗ ಮಹಿತಾ ಫೋನಲ್ಲಿರೋ ಫೋಟೋನ ತೋರಿಸ್ತಾ ಒಬ್ರ ಹತ್ರ ಇವರನ್ನ ಎಲ್ಲಾದ್ರೂ ನೋಡಿದ್ರ ಅಂತಾಳೆ. ನೋಡಿದೀನಿ ಅಂತಾನೆ ಅವನು. ಎಲ್ಲಿದ್ದಾರೆ ಅಂತಾರೆ ಮಹಿತಾ. ಹೇಳ್ತೀನಿ ನೀವ್ಯಾರಂತ ಹೇಳಿ ಅಂತಾರೆ ಅವರು. ನಾನು ಹುಡುಗನ ಅಕ್ಕ ಅಂತಾರೆ ಮಹಿತಾ. ಅವನು ಹೇಳಲ್ಲ ಅಂದಾಗ ಆದಿ ಅವನಿಗೆ ಜೋರ್ ಮಾಡ್ತಾನೆ. ಆಗ ಅವನು ಗರ್ಭಗುಡಿ ಹತ್ರ ಇದ್ದಾರೆ ಸರ್ ಅಂತಾನೆ. ಆಗ ಎಲ್ರು ಅಲ್ಲಿಗೆ ಹೋಗ್ತಾರೆ. ಈಚೆ ಪೂಜಾ, ನೋಡು ನನ್ನ ಅಕ್ಕ ಭಾಗ್ಯ ಅಕ್ಕ ಅವಳ ಪರ್ಸನಲ್ ಲೈಫಲ್ಲಿ ಮಾಡದೇ ಇರೋ ತಪ್ಪಿಗೆಲ್ಲ ಏನೇನೋ ಅನ್ಸ್ಕೊಳ್ತಿದ್ದಾಳೆ, ಭಾಗ್ಯಕ್ಕನ ಮೇಲೆ ಇಲ್ಲದೆ ಇರೋ ಆಪಾದನೆ ಹಾಕಿ ಏನೇನೋ ಕಟ್ಕತೆ ಕಟ್ತಿದ್ದಾರೆ. ನಾನು ಅನ್ಸ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ನನ್ನ ಅಕ್ಕ ಅನ್ಸ್ಕೊತಾಳೆ ಕಿಶನ್. ನನ್ನ ಖುಷಿಗೋಸ್ಕರ ಎಲ್ಲರ ಸಂತೋಷವನ್ನ ನಾನು ಕಿತ್ಕೊಳ್ಳೋಕೆ ತಯಾರಿಲ್ಲ. ನಮ್ಮ ಅಪ್ಪ ಅಮ್ಮ ಆಗ್ಲಿ ನನ್ನ ಅಕ್ಕ ಆಗ್ಲಿ ಯಾವತ್ತೂ ಆ ರೀತಿ ನನ್ನ ಬೆಳೆಸಿಲ್ಲ ಕಿಶನ್ ಅಂತಾಳೆ. ಆಗ ಪೂಜಾ ಮನೆಯವರು ಕಿಶನ್ ಮನೆಯವರೆಲ್ಲರೂ ಬಂದು ಅವಳ ಮಾತನ್ನ ಕೇಳಿಸ್ಕೊತಾ ನಿಂತ್ಕೋತಾರೆ. ಪೂಜಾ, ನೀನ್ಯಾಕೋ ಓವರ್ ಆಗಿ ಥಿಂಕ್ ಮಾಡ್ತಿದ್ಯಾ ಅನ್ಸುತ್ತೆ, ಹಾಗೆಲ್ಲ ಏನೂ ಆಗಲ್ಲ ಅಂತಾನೆ ಕಿಶನ್. ಆಗತ್ತೆ ಕಿಶನ್, ಎಲ್ಲಾನು ಆಗತ್ತೆ. ನಾನೇನಾದ್ರೂ ನಿನ್ನ ಒಪ್ಕೊಂಡು ಮದ್ವೆ ಆದ್ರೆ ಓಡಿ ಬಂದಿದ್ದಾಳೆ ಅಂತ ಕಳಂಕ ಬರುತ್ತೆ. ಆ ಕಳಂಕ ಇದೆಯಲ್ಲ ಜೀವನ ಪೂರ್ತಿ ಬೆನ್ನಿಗೆ ಅಂಟ್ಕೊಳ್ಳುತ್ತೆ ಅಂತಾಳೆ ಪೂಜಾ. ಪೂಜಾ, ನಾವಿಬ್ರು ಪ್ರೀತಿ ಮಾಡ್ತಿದ್ದೀವಿ, ಮತ್ತ್ಯಾಕ್ ಭಯ ಅಂತಾನೆ ಕಿಶನ್. ಯಾಕಂದ್ರೆ ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗಿ ಕಿಶನ್. ಯಾಕೆ ಕಿಶನ್ ಅರ್ಥ ಆಗ್ಲಿಲ್ವಾ? ಇವತ್ತು ನಾನೇನಾದ್ರೂ ನಿನ್ನ ಮದ್ವೆ ಆದ್ರೆ ನಾನು ನಿನ್ನ ತಲೆ ಕೆಡಿಸಿ ಮದ್ವೆ ಆಗಿದ್ದೀನಿ ಅನ್ನೋ ತರ ಆಗುತ್ತೆ. ನಾನು ನಿನ್ ತರಹ ದೊಡ್ಡ ದೊಡ್ಡ ಕಾಂಪೌಂಡ್ ಇರೋ ಮನೆಯಲ್ಲಿ ಬದುಕ್ತಿಲ್ಲ ಕಿಶನ್. ಒಂದಿಷ್ಟು ಮನೆ ಇರೋ ವಟಾರದಲ್ಲಿ ಜನಗಳ ಮಧ್ಯೆ ಬದುಕ್ತಾ ಇರೋಳು. ಇಷ್ಟೆಲ್ಲ ಆದ್ಮೇಲೆ ಬಹುಶಃ ನಾನಿಲ್ಲಿ ಇಲ್ಲದೆ ಇರ್ಬೋದು. ಆದ್ರೆ ನಮ್ಮ ಅಪ್ಪ ಅಮ್ಮ ಅಕ್ಕ ಎಲ್ಲ ಅಲ್ಲೇ ಇರ್ಬೇಕಲ್ವಾ ಕಿಶನ್? ಅಲ್ಲಿ ಯಾರೆಲ್ಲ ಏನೇನ್ ಅಂತಾರೋ ಅದನ್ನೆಲ್ಲ ಅವರೇ ಅನ್ಸ್ಕೋಬೇಕು. ನಿಮ್ಮ ಮನೆ ಹೊಸ್ಲು ಮುಂದೆ ಕಾರ್ ಬಂದು ನಿಲ್ಲುತ್ತಲ್ಲ, ಆ ಥರ ನಮ್ಮ ಮನೆ ಮುಂದೆ ಬಂದು ನಿಲ್ಲಲ್ಲ ಕಿಶನ್. ನಮ್ಮ ಅಪ್ಪ ಜನಗಳ ಮಧ್ಯದಲ್ಲಿ ನಡ್ಕೊಂಡು ಹೋಗಿ ಜೀವನ ಮಾಡ್ಬೇಕು. ನಿಮ್ಮ ಮಗಳು ಓಡಿ ಹೋಗಿ ಮದ್ವೆ ಆದ್ಲಲ್ಲ ಅಂತ ಬಣ್ಣ ಬಣ್ಣ ಸಾವಿರ ಪ್ರಶ್ನೆ ಕೇಳಿದಾಗ ಎಲ್ಲದಕ್ಕೂ ನಮ್ಮ ಅಪ್ಪನೇ ಉತ್ತರ ಕೊಡ್ಬೇಕು ಅಂತ ಪೂಜಾ ಹೇಳುವಾಗ ಮನೆಯವರೆಲ್ಲ ಖುಷಿಯಿಂದ ನೋಡ್ತಾರೆ. ಇದೆಲ್ಲ ನನಗೆ ಇಷ್ಟ ಇಲ್ಲ ಕಿಶನ್ ಅಂತ ಅಳ್ತಾಳೆ ಪೂಜಾ. ಅದು ಹಾಗಲ್ಲ ಪೂಜಾ ಅಂತ ಕಿಶನ್ ಅಂದಾಗ, ನೀನೇನು ಹೇಳೋಕ್ ಬರಬೇಡ, ನಾನೇನು ಕೇಳೋಕ್ಕೂ ತಯಾರಿಲ್ಲ. ಈ ವಿಷಯದಲ್ಲಿ ನೀನೇನೇ ಹೇಳಿದ್ರು ನಾನು ಕನ್ವಿನ್ಸ್ ಆಗಲ್ಲ ಕಿಶನ್. ಹೌದು, ನಾನು ನಿನ್ನ ತುಂಬಾನೇ ಪ್ರೀತಿ ಮಾಡಿದೆ ನಿಜ. ಆದ್ರೆ ನಮ್ಮನೆಯವರಿಗೆಲ್ಲ ಅವಮಾನ ಮಾಡಿ ಅವ್ರು ನಾಲ್ಕು ಜನರ ಹತ್ರ ಅನ್ಸ್ಕೊಳ್ಳೋ ಥರ ನನಗೆ ಮದುವೆ ಆಗೋಕೆ ಇಷ್ಟ ಇಲ್ಲ ಅಂತಾಳೆ ಪೂಜಾ. ಪೂಜಾ, ಇದೆಲ್ಲ ಅಲ್ಲ ಅಂತಿಲ್ಲ, ಇವತ್ತು ನಾವು ಮದುವೆ ಆಗಿಲ್ಲ ಅಂದ್ರೆ ಇನ್ಯಾವತ್ತೂ ಆಗಲ್ಲ. ನಾನು ಆವಾಗಲೇ ಹೇಳ್ದೆ ತಾನೆ, ಮಹಿತಾ ಅಕ್ಕ ಅಪ್ಪ ಬಿಟ್ರೆ ಬೇರೆ ಯಾರು ಈ ಮದುವೆಗೆ ಒಪ್ತಿಲ್ಲ ಅಂತ ಅಂತಾನೆ ಕಿಶನ್. ಕಾಯೋಣ ಕಿಶನ್, ಅವರು ಒಪ್ಪೋ ತನಕ ಕಾಯೋಣ. ಅದೆಷ್ಟು ದಿನ ಕಾದ್ರೂ ನನಗೆ ನಿನ್ ಮೇಲಿರೋ ನಂಬಿಕೆ ಕಡಿಮೆ ಆಗ್ಲಿಲ್ಲ ಅಂತ ನನಗೆ ಇಷ್ಟ ನಂಬಿಕೆ ಇದೆ. ಸ್ವಲ್ಪ ಟೈಮ್ ತಗೊಂಡು ತಾಳ್ಮೆಯಿಂದ ಕಾಯೋಣ ಕಿಶನ್, ಎಲ್ಲ ಸರಿ ಹೋಗುತ್ತೆ. ನಾವು ಆತುರದಿಂದ ತಗೊಂಡಿರೋ ನಿರ್ಧಾರ ಯಾರಿಗೂ ತೊಂದರೆ ಮಾಡಬಾರ್ದು, ಯಾರಿಗೂ ನೋವು ಮಾಡಬಾರ್ದು. ಈ ಮದುವೆ ಆದ್ಮೇಲೆ ನಾನಾಗ್ಲಿ ನೀನಾಗ್ಲಿ ನಿಮ್ಮ ಮನೆಯವರಾಗ್ಲಿ ನಮ್ಮನೆಯವರಾಗ್ಲಿ ಎಲ್ಲರ ಮುಂದೆ ತಲೆ ಎತ್ಕೊಂಡು ನಡಿಬೇಕು, ತಲೆ ತಗ್ಸ್ಕೊಂಡಲ್ಲ ಅಂತಾಳೆ ಪೂಜಾ. ಆಗ ವಿಠಲ್ ಮಾರ್ ಮೂರ್ತಿ ಶಬಾಷ್ ಮಗಳೇ ಅಂತಾರೆ. ಆಗ ಪೂಜಾ ಕಿಶನ್ ಅವರನ್ನೆಲ್ಲ ನೋಡ್ತಾರೆ. ನನ್ನ ಮಗಳು ಅಂತ ಹೇಳ್ಕೊಳ್ಳೋಕೆ ನನಗೆ ಹೆಮ್ಮೆ ಆಗುತ್ತೆ ಮಗಳೇ, ನಿನ್ನಂತ ಮಗಳನ್ನ ಪಡೆಯೋಕೆ ಪುಣ್ಯ ಮಾಡಿದ್ದೀನಿ ಅಂತಾರೆ ವಿಠಲ್ ಮೂರ್ತಿ. ಆಗ ಪೂಜಾ ಓಡಿ ಬಂದು ಅಕ್ಕ ಅಂತ ತಪ್ಕೋತಾಳೆ. ಎಲ್ಲರೂ ಖುಷಿಯಿಂದ ಪೂಜಾನ ನೋಡ್ತಾರೆ. ಅಕ್ಕ ನನ್ನ ಕ್ಷಮಿಸು, ಇದನ್ನ ನಾನು ಬೇಕು ಅಂತ ಮಾಡಿಲ್ಲ ಅಂತಾಳೆ ಪೂಜಾ. ಅದು ನಮ್ಮೆಲ್ರಿಗೂ ಚ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ ಅಂತಾಳೆ ಭಾಗ್ಯ. ಪೂಜಾ, ನೀನ್ ಯಾರ್ ತಂಗಿ ಹೇಳು ಅಂತಾರೆ ಕುಸುಮ. ನನ್ನ ಸೊಸೆ ಭಾಗ್ಯನ್ ತಂಗಿ, ನಿನ್ ಈ ತರಹ ಎಲ್ಲ ಮಾಡಲ್ಲ ಅನ್ನೋದು ಖಂಡಿತವಾಗ್ಲೂ ಗೊತ್ತು ಅಂತ ಮೀನಾಕ್ಷಿ ಮತ್ತೆ ಕನಿಕಾ ಆದಿನ ನೋಡ್ತಾರೆ ಕುಸುಮ. ಪೂಜಾ, ಎಲ್ಲಿ ಏನ್ ಅನಾಹುತ ಆಗುತ್ತಂತ ಭಯ ಆಗಿತ್ತಮ್ಮ, ನಿನ್ ಮಾತನ್ನ ಕೇಳಿದ್ಮೇಲೆ ಸಂತೋಷವಾಯ್ತು. ಅದು ಎಷ್ಟೊಂದು ಮೆಚೂರ್ಡ್ ಆಗಿ ಮಾಡಿ ಮಾತಾಡಿದ್ಯಾ, ಹ್ಯಾಂಡ್ಸ್ ಆಫ್ ನಿನ್ಗೆ ಅಂತಾರೆ ಧರ್ಮರಾಜ್. ಆಗ ಕಿಶನ್ ಹಾರನ್ನೆಲ್ಲ ತೆಗೆದು ಅವ್ರ ಹತ್ರ ಬರ್ತಾನೆ. ಆದ್ರೂ ಕಿಶನ್, ನೀವು ಇಂಥ ನಿರ್ಧಾರ ತಗೋತೀರಾ ಅಂತ ನಾವ್ ಯಾರೂ ಅನ್ಕೊಂಡಿರ್ಲಿಲ್ಲ ಅಂತಾಳೆ ಭಾಗ್ಯ. ಹೌದು ಕಿಶನ್, ಈ ಮದ್ವೆ ನಡೆದಿದ್ರೆ ಎಂತ ಅನಾಹುತ ಆಗ್ತಿತ್ತು ಗೊತ್ತಾ ನಿನ್ಗೆ ಅಂತಾರೆ ಕುಸುಮ. ಯಾಕೆ ಹೀಗ್ ಮಾಡ್ದೆ ಅಂತಾರೆ ಮೀನಾಕ್ಷಿ. ಎಲ್ಲ ಹೇಳ್ತಿದ್ರಲ್ಲ ಪೂಜಾ ಪೂಜಾ ಫ್ಯಾಮಿಲಿ ಬಗ್ಗೆ ಹಾಗೆ ಹೀಗೆ ಅಂತ, ಇವಾಗ ಗೊತ್ತಾಯ್ತಾ ಪೂಜಾ ಹೇಗೆ, ಪೂಜಾ ಫ್ಯಾಮಿಲಿ ಹೇಗೆ ಅಂತ. ಪೂಜಾ ಕಲ್ಚರ್ ಸರಿ ಇಲ್ಲ, ಪೂಜಾ ಮನೆ ಕಲ್ಚರ್ ಸರಿ ಇಲ್ಲ ಅಂತ ಹೇಳ್ತಿದ್ರಲ್ಲ, ದುರಾಸೆಯಿಂದ ಮದ್ವೆ ಆಗ್ತಿದ್ದಾಳೆ, ನನ್ನ ತಲೆ ಕೆಡಿಸಿ ಮದ್ವೆ ಆಗ್ತಿದ್ದಾಳೆ ಅಂತ ಹೇಳ್ತಿದ್ರಲ್ಲ, ಇವಾಗ ನೋಡಿದ್ರ ನಾನೇ ಮದ್ವೆ ಆಗೋಣ ಅಂತ ಬಂದ್ರೆ ಅವಳು ಒಪ್ತಿಲ್ಲ. ಕಾರಣ ಏನ್ ಹೇಳಿ? ನನ್ನ ಮನೆಯವರೆಲ್ಲ ಒಪ್ಕೊಂಡಿಲ್ಲ, ಒಪ್ಕೊಂಡ್ ಮೇಲೇನೆ ಮದ್ವೆ ಆಗೋಣ ಅಂತಂದ್ಲು. ಇವಾಗ ನಾನೇ ಹೇಳ್ತಿದ್ದೀನಿ ಕೇಳಿ, ನಿಮ್ ಜಡ್ಜ್ಮೆಂಟ್ ತಪ್ಪು. ಪೂಜಾ ಪೂಜಾ ಫ್ಯಾಮಿಲಿ ನೀವು ಅನ್ಕೊಂಡಾಗೆ ಇಲ್ಲ, ಅದನ್ನ ಸಾಕ್ಷಿ ಸಮೇತ ನಿಮ್ ಕಣ್ಮುಂದೆ ಇಟ್ಟಿದ್ದೀನಿ, ಅದಕ್ಕೋಸ್ಕರನೇ ಈ ತರ ಮದ್ವೆ ನಾಟಕ ಮಾಡಿದ್ದು ನಾನು ಅಂತಾನೆ ಕಿಶನ್. ಏನ್ ಹೇಳ್ತಿದ್ದೀರಾ, ಇದೆಲ್ಲ ನಾಟಕನ? ಪೂಜಾನ ಬಗ್ಗೆ ನಿಮ್ ಮನೆಯವರೇ ಅನ್ಕೊಂಡಿರೋದನ್ನ ತಪ್ಪು ಅಂತ ತಿಳಿಸೋದಕ್ಕೆ ಈ ತರಹ ನಾಟಕ ಮಾಡಿದ್ರ ಕಿಶನ್? ಇಲ್ಲಿ ಏನ್ ನಡೀತಿದೆ ನನ್ಗೊಂದು ಅರ್ಥ ಆಗ್ತಿಲ್ಲ ಅಂತಾಳೆ ಭಾಗ್ಯ. ಹೌದು, ಇದೆಲ್ಲ ನಾಟಕ ಮಾಡಿದ್ದು ನನ್ಗೆ ನಾನು ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು ಪೂಜಾ ಈ ಮದ್ವೆಗೆ ಒಪ್ಪಲ್ಲ ಅಂತ, ಅದಕ್ಕೆ ಈ ನಾಟಕ ಮಾಡಿದ್ದು. ಅಣ್ಣ, ನೀವೆಲ್ಲ ಹೇಳ್ತಿದ್ರಲ್ಲ ಪೂಜಾ ನಮ್ಮ ಆಸ್ತಿ ಅಂತಸ್ತು ನೋಡಿ ಮದ್ವೆ ಆಗ್ತಿದ್ದಾಳೆ ಅಂತ, ದುಡ್ಡಿಗೂ ಆಸೆ ಪಡ್ತಿದ್ದಾಳೆ ಅಂತ ಹೇಳ್ತಿದ್ರಲ್ವಾ? ಅವತ್ತು ಪೂಜಾ ಅಕ್ಕಂಗೆ ಹೋಗಿ ನೀನು ದುಡ್ಡು ಕೊಟ್ಟಾಗ ಏನಂದ್ರು ಹೇಳು? ಸ್ವಾಭಿಮಾನಕ್ಕಿಂತ ಬೇರೆ ಯಾವುದು ದೊಡ್ಡದಲ್ಲ ಅಂತ ಹೇಳಿದ್ರು, ಕರೆಕ್ಟಾ ಅಂತಾನೆ ಕಿಶನ್. ಕಿಶನ್, ಏನ್ ಹೇಳ್ತಿದ್ಯಾ, ನಿಮ್ಮ ಅಣ್ಣ ನಮ್ ಭಾಗ್ಯಂಗ್ ದುಡ್ಡು ಕೊಡೋಕ್ ಹೋಗಿದ್ನ ಅಂತಾರೆ ಕುಸುಮ. ಹೌದು, ದುಡ್ಡಿಗೆ ಆಸೆ ಪಡ್ತಿದ್ದಾರೆ ಅನ್ನೋ ಒಂದ್ ಸಂದೇಹದಲ್ಲಿ ದುಡ್ಡು ಕೊಡೋಕ್ ಹೋಗಿದ್ರು, ಆದ್ರೆ ಭಾಗ್ಯವರು ಸ್ವಾಭಿಮಾನಕ್ಕಿಂತ ಯಾವುದು ದೊಡ್ಡದಲ್ಲ ಅಂತ ವಾಪಸ್ ಕೊಟ್ರು. ಇವತ್ತು ಪೂಜಾ ಮನೆಯವ್ರ ಮಾನ ಮರ್ಯಾದೆಗಿಂತ ಬೇರೆ ಯಾವುದು ದೊಡ್ಡದಲ್ಲ ಅಂತ ಹೇಳ್ತಿದ್ದಾರೆ ಅಣ್ಣ. ಅತ್ತೆ ಕನಿಕಾ, ನೀವು ಅನ್ಕೊಂಡಿದ್ದು ತಪ್ಪು ಅಂತ ಪ್ರೂವ್ ಮಾಡಿದಾಳೆ ಪೂಜಾ, ಇದಕ್ಕಿಂತ ಇನ್ನೇನಣ್ಣ ಬೇಕು ನಿಮ್ಗೆ? ಅತ್ತೆ ಇವಾಗ್ಲಾದ್ರೂ ನಂಬ್ತೀರಾ ಅಂತಾನೆ ಕಿಶನ್. ಆಗ ಕನಿಕಾ ಆದಿ ಹತ್ರ ಬಂದು, ಅಣ್ಣ ಇದನ್ನೆಲ್ಲ ನಂಬೇಡ, ಇದೆಲ್ಲ ಪ್ಲಾನ್ ಅಂದ್ರೆ ಕಿಶನ್ ಭಾಗ್ಯಂಗೆ ಎಲ್ಲ ಹೇಳಿರ್ತಾನೆ, ಭಾಗ್ಯ ಪೂಜಂಗೆ ಹಾಗ್ ಮಾತಾಡು ಹೀಗ್ ಮಾತಾಡು ಅಂತ ಹೇಳಿರ್ತಾಳೆ, ಅವಳು ಅದನ್ನೇ ಮಾತಾಡಿದಾಳೆ, ಪ್ಲೀಸ್ ಇದನ್ನೆಲ್ಲ ನಂಬೇಡ ಅಂತಾಳೆ. ಅತ್ತೆ ಇವಾಗ್ಲಾದ್ರೂ ಪೂಜಾ ಫ್ಯಾಮಿಲಿನ ನಂಬ್ತೀರಾ ಅಂತಾನೆ ಕಿಶನ್. ಆಗ ಇಷ್ಟೆಲ್ಲ ಆದ್ರೂ ನಾವು ನಂಬ್ಲಿಲ್ಲ ಅಂದ್ರೆ ನಾವು ಮನುಷ್ಯರೇ ಅಲ್ಲ ಅಂತ ಕಾಮತ್ ಅವರು ಬರ್ತಾರೆ. ಅಣ್ಣ ನೀನಾ ನಾಳೆ ಬರ್ದೆ ಬರ್ತೇನೆ ಅಂತ ಹೇಳಿದ್ಯಲ್ಲ, ಇವತ್ತು ಹೇಗ್ ಬಂದೆ ಅಂತಾರೆ ಮೀನಾಕ್ಷಿ. ನಿಮ್ಗಳ ಎಷ್ಟ್ ನಿಮ್ಗಳ ವಿಷಯ ಎಲ್ಲ ಗೊತ್ತಾಯ್ತು, ಮಹಿತಾ ಎಲ್ಲ ಹೇಳಿದಾಳೆ, ಅದಕ್ಕೆ ಬಂದೆ. ಇಷ್ಟು ಸಾಕಾ ಪ್ರೂಫ್, ಇನ್ನೇನಾದ್ರೂ ಬೇಕಾ? ನಾನು ಅವತ್ತಿನಿಂದ ಹೇಳ್ತಾನೆ ಇದ್ದೀನಿ, ಅವರು ಒಳ್ಳೆ ಮನೆತನ ಒಳ್ಳೆ ಸಂಸ್ಕಾರ ಅಂತ, ನೀವ್ ಯಾರು ಕೇಳ್ತಾನೆ ಇಲ್ಲ. ಬೆಸ್ಟ್ ಕಣೋ, ತುಂಬಾ ಒಳ್ಳೆ ಕೆಲಸ ಮಾಡಿದೆ ಕಿಶನ್. ಇಷ್ಟೆಲ್ಲ ಆದ್ಮೇಲೂ ಇವ್ರು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವೇನೂ ಮಾಡೋಕ್ಕಾಗಲ್ಲ. ಬೀಗ್ರೆ ರಾಯರೇ, ನಮ್ ಕಿಶನ್ ಮಾಡಿರೋ ನಾಟಕದಿಂದ ನಿಮ್ಗೆ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂತಾರೆ ಕಾಮತ್. ಚೇಚೆ ಇಲ್ಲ ಅಂತಾರೆ ಧರ್ಮರಾಜ್. ಏನಮ್ಮ ಭಾಗ್ಯ, ಕಿಶನ್ ನಮ್ಮ ಮನೆಯವರು ಮಾಡಿದ ತಪ್ಪನ್ನ ಕ್ಷಮಿಸ್ತೀಯ ಅಂತಾರೆ. ಅಯ್ಯಯ್ಯೋ ಮಾವ, ಹಾಗೆಲ್ಲ ಹೇಳ್ಬೇಡಿ ಅಂತಾಳೆ ಭಾಗ್ಯ. ಆದಿ, ಇಷ್ಟೆಲ್ಲ ಆದ್ಮೇಲೂ ಮಾತಾಡಿಲ್ಲ ಅಂದ್ರೆ ಹೇಗೆ ಅಂತಾರೆ ಕಾಮತ್. ಅಣ್ಣ ಇಲ್ಲಿ ಮಾತಾಡೋದ್ ಬೇಡ, ಮನೆಗೆ ಹೋದ್ಮೇಲೆ ಮಾತಾಡೋಣ, ಕಿಶನ್ ಬಾ ಅಂತಾರೆ ಮೀನಾಕ್ಷಿ. ಮೀನಾಕ್ಷಿ, ಕಿಶನ್ನ ಎಲ್ಲಿ ಕರ್ಕೊಂಡು ಹೊರಟೆ? ಕಿಶನ್ ಎಲ್ಲಿಗೂ ಹೋಗೋದ್ ಬೇಡ, ಅವನಿಂದ ಒಂದು ಮುಖ್ಯವಾದ ಕೆಲಸ ಆಗ್ಬೇಕಾಗಿದೆ, ಇವತ್ತು ಇಲ್ಲೇ ನಿಮ್ಮಿಬ್ರು ಮದ್ವೆ ಮಾಡ್ತೀನಿ ಅಂತ ಕಾಮತ್ ಅವರು ಕಿಶನ್ ಪೂಜಾ ಮದ್ವೆನ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನೆಲ್ ಅನ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ.